Hey you, welcome back to another video. So after long time ನಾನು ಇವತ್ತಿನ ವಿಚಾರ ಹೇಳಬೇಕಾದಂದರೆ, ಈ ವಿಚಾರ ಬಂದು ಕೆಲವೊಬ್ಬರಿಗೆ ಅಸಹ್ಯನೂ ಅನ್ಸ್ಬೋದು, ಇನ್ನು ಕೆಲವೊಬ್ಬರಿಗೆ ಆಶ್ಚರ್ಯನೂ ಅನ್ಸ್ಬೋದು. ಅಂದರೆ ಆಶ್ಚರ್ಯ ಪಡುವಂಥದ್ದು ಏನಿಲ್ಲ ಬಿಡಿ, ಸೊಸೈಟಿಯಲ್ಲಿ ಇವಾಗ ನಡೀತಿರೋದಂಥ ಒಂದು ವಿಷಯಗಳು ಕಾಮನ್ ಆಗಿಬಿಟ್ಟಿದೆ. ಬಟ್ ಸ್ಟಿಲ್ ನಮ್ಮ ಜನನ್ನ ಎಜುಕೇಟ್ ಮಾಡಲೇಬೇಕು. ಯಾಕಂತಂದರೆ ಇವಾಗಿರೋ ಸಿಚುವೇಶನಲ್ಲಿ ನಾವು ಏನು ಮಾಡ್ತಿದ್ದೀವಿ, ಯಾವ ದಾರಿ ಹಿಡಿತಿದ್ದೀವಿ ಅನ್ನೋದು ಕೂಡ ಎಷ್ಟೋ ಗಂಡು ಮಕ್ಳಿಗೆ ತಿಳಿತಿಲ್ಲ. ಸೊ ಆ ಒಂದು ಉದ್ದೇಶದಿಂದ ನಾನು ವಿಡಿಯೋನ ಇವತ್ತು ಮಾಡಲೇಬೇಕು ಅನ್ನೋ ಒಂದು ಇಂಟೆನ್ಷನಿಂದ. ಬಟ್ ಇದು ರೀಸೆಂಟಾಗಿ ಆಗಿರೋಂಥದ್ದು ನೀವು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರ್ತೀರಾ. ನಮ್ಮ ಯಾವುದೋ ರೇರ್ ಚಾನಲಲ್ಲಿ ಮಾತ್ರ ಇದನ್ನು ತೋರಿಸಿರ್ತಾರೆ ನಮ್ಮ ಮೀಡಿಯಾದವರು. ಬಟ್ ಸ್ಟಿಲ್ ಅದನ್ನು ಹೈಲೈಟ್ ಮಾಡಿಲ್ಲ. ಅದೇ ಒಂದು ಹೆಣ್ಣು ಮಗು ಆಗಿದ್ದಿದ್ರೆ ಇಷ್ಟೊತ್ತಿಗೆ ದೇಶನೇ ಅಲ್ಲ ರಾಜ್ಯನೇ ಹೊತ್ತಿ ಹುರಿತಿತ್ತು. ಬಟ್ ಇದ್ರ ಬಗ್ಗೆ ಯಾರೂ ವಾಯ್ಸ್ ರೈಸ್ ಮಾಡ್ತಿಲ್ಲ. But I don't know why. ಏನಪ್ಪ ಅಂತಂದರೆ, ನಮ್ಮ ಪಕ್ಕದ ಜಿಲ್ಲೆ ಆಗಂತ ಚಿಕ್ಕಬಳ್ಳಾಪುರದ ಚಿಂತಾಮಣಿ ತಾಲೂಕಲ್ಲಿ ಒಂದೊಂದು ಘಟನೆ ನಡೆದಿದೆ. ಈ ಹುಡುಗನ ಹೆಸರು ಬಂದು ನಿಖಿಲ್ ಅಂತ, 19 ವರ್ಷದ ಹುಡುಗ. ಬಟ್ ಇವನು 38 ವರ್ಷದ ಆಂಟಿ, I mean ಮಹಿಳೆ ಜೊತೆ ಅಕ್ರಮ ಸಂಬಂಧವನ್ನ ಇಟ್ಕೊಂಡಿರ್ತಾನೆ. ಎಷ್ಟು ಹೇಳಿ, 38 ವರ್ಷದ ಮಹಿಳೆ ಜೊತೆ ಅಕ್ರಮ ಸಂಬಂಧ ಇಟ್ಕೊಂಡಿರ್ತಾನೆ. ಯಾಕೆ ಇಟ್ಕೊಂಡಿರ್ತಾನೆ ಅಂತಂದ್ರೆ, ಇವನಿಗೆ ಆ ಏಜ್, ಇದು ಏನು ಅರಿಯದ ವಯಸ್ಸು, ಆ ಒಂದು ಹಾರ್ಮೋನ್ಸ್ ಅವನಿಗೆ ಏನ್ ಮಾಡೋದಕ್ಕೂ ರೆಡಿ ಅನ್ನೋ ಒಂದು ಇಂಟೆನ್ಷನ್ ಇರುತ್ತೆ. ಸೊ ಅದನ್ನ ಅವ್ನು ಮಾಡಿದ್ದಾನೆ. ಬಟ್ ಇದನ್ನ ತಪ್ಪು ಸರಿ ಅನ್ನೋದು ನೀವು ಡಿಸೈಡ್ ಮಾಡಬೇಕು. ಬಟ್ ಸ್ಟಿಲ್ ತಿಳಿಸೋವಂಥ ಪ್ರಯತ್ನ ನಾನು ಮಾಡ್ತಿದ್ದೀನಿ. ಬಟ್ ನನ್ನ ಪ್ರಕಾರ ಅವ್ನು ಮಾಡಿರೋದು ತಪ್ಪೆ. ಬಟ್ ಆ ಒಂದು ಏಜಲ್ಲಿ ಅವನು ಏನು ಮಾಡ್ತಿದ್ದೀನಿ ಅನ್ನೋದು ಅವನಿಗೆ ಸರಿಯಾಗಿ ಗೊತ್ತಿರೋದಿಲ್ಲ. ಸ್ಟಿಲ್ ಇಲ್ಲಿ ಪೇರೆಂಟ್ಸ್ದು ತಪ್ಪಿದೆ. ಯಾಕಂದರೆ ಇಲ್ಲಿ ಪೇರೆಂಟ್ಸ್ದು ತುಂಬ ಮೂಲ ಕಾರಣ ಪೇರೆಂಟ್ಸ್ ಇದ್ದಾರೆ. ಯಾಕಂದರೆ ಇನ್ವಾಲ್ವ್ ಆಗಿದ್ದಾರೆ. ಯಾಕಂತಂದರೆ ಪೇರೆಂಟ್ಸ್ಗೆ A to Z ಗೊತ್ತು. ಇವನು ಒಂದು 38 ವರ್ಷದ ಆಂಟಿ, ಆ ಆಂಟಿ ಹೆಸರೇನಪ್ಪ ಅಂತಂದರೆ, ಹೆಸರು ಹೇಳೋದಕ್ಕೂ ಒಂಥರ ಅಸಹ್ಯ ಆಗುತ್ತೆ. ಹೆಸರು ಬಂದು ಶಾರದಾ ಅಂತ. ಆ ದೇವ್ರ ಹೆಸರಿಟ್ಕೊಂಡು ಇಂಥ ಅಲ್ಕ ಕೆಲಸ ಯಾಕೆ ಮಾಡಿದ್ಲು, I don't know ಈ ವರ್ಡ್ ಯೂಸ್ ಮಾಡಬೇಕೋ ಇಲ್ಲೋ. ಬಟ್ ಈ ಅಮ್ಮನ ಮಾಡಿರೋಂಥದ್ದು ಇವಾಗ ಆ ಹುಡುಗ ಆತ್ಮಹತ್ಯೆ ನೇಣು ಬಿಗಿದ ಸ್ಥಿತಿಯಲ್ಲಿ ನೋಡಿ ಪೇರೆಂಟ್ಸ್ ಹಿಂಗಾಗಿರ್ಬೋದು. ಒಂದು ಕೆರೆಯಲ್ಲಿ ನೇಣು ಹಾಕ್ಕೊಂಡು ಸತ್ತಿದ್ದಾನೆ because of ಈ ಆಂಟಿ. ಯಾಕೆ ಅಂತಂದರೆ ಈ ಹುಡುಗ 19 ವರ್ಷದ ಏನು ನಿಖಿಲ್ ಇದಾನಲ್ಲ, ಇವನು when he was in 15 or 16 ಈ ಒಂದು ಆಸುಪಾಸಿನ ವಯಸ್ಸಲ್ಲಿ ಆ ಆಂಟಿ ಜೊತೆ ಅಕ್ರಮ ಸಂಬಂಧ ಆವಾಗಿಂದ 19 ವರ್ಷದ ಇಲ್ಲಿವರೆಗೂ 15, 16, 17, 18, 19 ಇಷ್ಟು ವರ್ಷನೂ ಅವನು ಆ ಆಂಟಿ ಜೊತೆ ಅಕ್ರಮ ಸಂಬಂಧ, ಅಂದರೆ ದೈಹಿಕವಾಗಿ ಆ ಯಮ್ಮನ್ಗೆ 38 ವರ್ಷದ ಶಾರದಾಗೆ ದೈಹಿಕ ಸುಖ ಕೊಡ್ತಿದ್ದ. ಈ ಒಂದು ಉದ್ದೇಶದಿಂದ ಇವನ್ಗೆ ಬೇಸೆತ್ತು, ಏನ್ಗೆ ಇವನ್ಗೆ ಬೇಸೆತ್ತು, ಇವನ್ಗೆ ಅದೇನು ಹೇಳ್ತಾರಲ್ಲ, ಅರಿವು ಮೂಡಿತ್ತೋ ಇಲ್ಲ ಅಂತಂದ್ರೆ ಇದು ನಾನು ಮಾಡ್ತಿರೋ ತಪ್ಪೇನೋ ಅವನಿಗೆ ತಿಳಿತೋ, ಆ ಒಂದು ಏನ್ ಮಾಡ್ದ, ಇವು ಯಮ್ಮನ ಅವಾಯ್ಡ್ ಮಾಡೋದು ಸ್ಟಾರ್ಟ್ ಮಾಡ್ದ. ಸೊ ಈ ಯಮ್ಮನ ಅವಾಯ್ಡ್ ಮಾಡೋದು ಯಾವಾಗ ಸ್ಟಾರ್ಟ್ ಮಾಡ್ದ, ಸೊ ಆಗಿಂದ ಇವಳು ಇವನ್ಗೆ ಲೈಕ್ ಗೊತ್ತಿರುತ್ತಲ್ಲ, ಬ್ಲ್ಯಾಕ್ ಮೇಲ್ಸ್ ಮಾಡೋವಂಥದ್ದು, ಅವ್ರಿಗೆ ಹೇಳ್ತೀನಿ ಇವ್ರಿಗೆ ಹೇಳ್ತೀನಿ, ನೀನಿಲ್ಲ ಹಾಗೆ ಹಿಂಗೆ. ಬಟ್ ಸ್ಟಿಲ್ ಏನಂತಂದರೆ ಇವಳಿಗೆ ಡೈವರ್ಸ್ ಆಗಿತ್ತು, ಗಂಡನೂ ಇರಲಿಲ್ಲ, ಮಕ್ಕಳು, ಆ ಮಕ್ಕಳನ್ನ ಕರ್ಕೊಂಡು ಅಂದ್ರೆ ಈ ನಿಖಿಲ್ ಅನ್ನೋ ಹುಡುಗ ತಂದೆ ತಾಯಿ ಮುಂದೆನೇ ಇವಳು ಕರ್ಕೊಂಡೋಗಿರೋಂಥದ್ದು ಪಾರ್ಕ್, ಫಿಲಿಮು, ಈ ಔಟ್ ಸೈಡ್ ಇಲ್ ಸೈಡ್ ಅಂತ. ಇನ್ನೊಂದು ಏನಪ್ಪ ಅಂತಂದ್ರೆ, ನಾನು ತಿಳ್ಕೊಂಡಿರೋ ಪ್ರಕಾರ, ನಾನು ಒಬ್ಬರಿಂದ ಇನ್ಫಾರ್ಮೇಶನ್ ಪಡ್ಕೊಂಡ ಪ್ರಕಾರ, ಈ ಶಾರದನ್ನೋ ಮನೆಗೆ ಈತ ಹೋಗಿ ದೈಹಿಕ ಸುಖ ಕೊಡ್ತಿದ್ದ. ಎಷ್ಟ್ರ ಮಟ್ಟಿಗೆ ಸರಿ, ಬಟ್ ತಂದೆ ತಾಯಿ ಇಲ್ಲಿ ಏನ್ ರೋಲ್ ಇದೆಯಾ ಅಂತ ನನಗೆ ಅರ್ಥ ಆಗ್ತಿಲ್ಲ. ಅವನ್ಗೆ ತಿದ್ದಿ ಬುದ್ಧಿ ಹೇಳಬೇಕಾಗಿತ್ತು, ಬಟ್ ಇವನ ಅವ್ರ ತಂದೆ ತಾಯಿ ಹತ್ರ ಯಾವ ಯಾವ ರೀತಿ ಬಿಹೇವ್ ಮಾಡ್ತಾ ಇದೆ ಅಂತ ಟು ಬಿ ಫ್ರ್ಯಾಂಕ್ ನನ್ಗೆ ಗೊತ್ತಿಲ್ಲ. ಇಲ್ಲ ಅಂತಿದ್ರೆ ನಾನು ಟು ಬಿ ಫ್ರ್ಯಾಂಕ್ ನಾನು ನಿನ್ನ ನಿಜ ಹೇಳ್ತಿದ್ದೆ. ಬಟ್ ಅವ್ರ ತಂದೆ ತಾಯಿದು ಫಾಲ್ಟ್ ಇದೆ, ಯಾಕಂದರೆ ಈ ವಿಚಾರ ಅವ್ರ ತಂದೆ ತಾಯಿಗೆ ಗೊತ್ತಿತ್ತು, ಬಟ್ ಅವರಾದರೂ ಸರಿ ಮಾಡಬೇಕಿತ್ತು. ಬಟ್ ಸ್ಟಿಲ್ ಅವ್ರು ಸರಿ ಮಾಡಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಇವತ್ತಿನ ಅವನ ಪ್ರಾಣ ಪಕ್ಷಿ ಹಾರೋಗಿದೆ. ಇದೇ ವಿಚಾರಕ್ಕೆ ನಾನು ಹೇಳೋದು, ಯಾರು ಆಂಟಿ ಸವಾಸ ಮಾಡ್ತಿದ್ದೀರಾ, ಯಾರು ಮಹಿಳೆಯರ ಸಮಾಸ ಅಂದ್ರೆ ಮೀನ್ ಮದುವೆ ಆಗಿರುವಂಥ ಒಂದು ಮಹಿಳೆ ಜೊತೆ ನೀವು ಅಕ್ರಮ ಸಂಬಂಧ ಇಟ್ಕೊಂಡ್ರೆ ಇದೇ ಆಗೋದು. ಅವ್ರು ಬ್ಲ್ಯಾಕ್ ಮೇಲೂ ಮಾಡ್ತಾರೆ, ಇನ್ನೊಂದು ಮಾಡ್ತಾರೆ, ಮತ್ತೊಂದು ಮಾಡ್ತಾರೆ, ಸಾಯಿಸಿ ಡ್ರಮ್ಮಲ್ಲೂ ಹೋಗ್ತಾರೆ, ಕುಕ್ಕರಲ್ಲೂ ಹೋಗ್ತಾರೆ, ಎಕ್ಸೆಟ್ರಾ. ನೀವು ನೋಡ್ತಾ ಇರ್ತೀರಲ್ಲ, ನನಗಿಲ್ಲಿ ಆ ಹುಡುಗನ ತಪ್ಪ, ಇಲ್ಲ ಅಂತಂದರೆ ಅವನ ಏಜ್ ತಪ್ಪ, ಇಲ್ಲಾಂದ್ರೆ ಅವ್ರ ಪೇರೆಂಟ್ಸ್ ತಪ್ಪ, ಇಲ್ಲಾಂದ್ರೆ 38 ವರ್ಷದ ಶಾರದಾ ತಪ್ಪ, ನೀವು ಕೂತು ಯೋಚನೆ ಮಾಡಿ. ನಾನು ಇದೇ ಒಂದು ಪರ್ಪಸ್ಗೆ ನಾನು ಯಾಕೆ ಹೇಳ್ತೀನಿ ಬಡ್ಕೊತೀನಿ ಅಂತಂದರೆ, ಬೇಡ, ಯಾವ ಏಜಲ್ಲಿ ಏನು ಮಾಡಬೇಕು ಅದನ್ನು ಮಾಡಿ. ನೀವು ಮಾಡಲೇಬೇಕು ಅಂತಂದರೆ ಅಟ್ಲೀಸ್ಟ್ ಒಂದ್ಸಲ ಅಟ್ಲೀಸ್ಟ್ ಮಾಸ್ಟರ್ಬೇಟ್ ಆದರೂ ಮಾಡ್ಕೊಬಿಡಿ. ಬಟ್ ಇದು ನಾನು ಹೇಳಬಾರ್ದು, but still I am saying ಮಾಡ್ಕೊಬಿಡಿ. ಅವಾಗಾದರೂ ಅಸಹ್ಯ ಅನ್ಸ್ಬಿಡುತ್ತೆ ನಮಗೆ. ಅದನ್ನ ಬಿಟ್ಬಿಟ್ಟು ದೇಹಕ್ಕೋಸ್ಕರ ಯಾರೋ ಸಂಸಾರದ ಮಹಿಳೆನ ಯಾರೋ ಯೂಸ್ ಮಾಡಿರೋ ಆ ಒಂದು ದೇಹನ ನೀವು ಯಾಕೆ ನೀವು ಜೆನ್ಯೂನ್ ಆಗಿರೋ ಇಟ್ಕೊಂಡಿರೋಂಥ ದೇಹನ ಒಬ್ರು ಯಾರೋ ಯೂಸ್ ಮಾಡಿರೋಂಥ ಮಹಿಳೆನ ನೀವು ಮುಟ್ತೀರ ಅಂತಂದರೆ ಎಷ್ಟರ ಮಟ್ಟಕ್ಕೆ ಸರಿ, ನೀವು ಎಷ್ಟರ ಮಟ್ಟಕ್ಕೆ ದಾರಿ ತಪ್ತಿದ್ದೀರಾ ಅಂತ ಯೋಚನೆ ಮಾಡಿ. ಇವಾಗ ನಿಖಿಲಿಗೆ ಆಗಿರುವಂಥ ಪರಿಸ್ಥಿತಿ ಯಾರಿಗೂ ಆಗಬಾರ್ದು ಅನ್ನೋ ಒಂದೇ ಒಂದು ಉದ್ದೇಶದಿಂದ ನಾನು ಈ ವಿಡಿಯೋ ಮಾಡ್ತಿರೋದು. ನೀವು ಲಿಟ್ರಲಿ ನಾನು ಹೇಳೋದು ಇಷ್ಟೇ.
ಮದುವೆ ಆಗಿರೋರ ಜೊತೆ ಅಕ್ರಮ ಸಂಬಂಧ ಇಟ್ಕೋಬೇಡಿ. ನಮ್ಗೆ ಈಗಾಗಲೇ ಎಷ್ಟೋ ಸಂಸಾರಗಳು ಹಾಳಾಗೋಗಿದೆ, ಎಷ್ಟೋ ಗಂಡ್ಮಕ್ಳು ಇದರಿಂದ ಸಫರ್ ಪಡ್ತಿದ್ದಾರೆ, ಎಷ್ಟೋ ಗಂಡ್ಮಕ್ಳು ಇದರಿಂದ ಮದುವೆ ಆಗಿರೋಂಥ ಮಹಿಳೆ ಜೊತೆ ಅಕ್ರಮ ಸಂಬಂಧ ಇಟ್ಕೊಂಡು ಎಷ್ಟೋ ಜನ, ಎಷ್ಟೋ ಗಂಡ್ಮಕ್ಳಿಗೂ ಎಷ್ಟೋ ಹೆಣ್ಮಕ್ಳಿಂದ ಸಫರ್ ಪಡ್ತಿದ್ದಾರೆ. ಯಾಕೆಂತಂದ್ರೆ ಹೆಣ್ಮಕ್ಳು ಗಂಡ್ಮಕ್ಳಿಗೆ ಮಾಡ್ತಾರಂಥ ಒಂದು ಅಫೆನ್ಸ್ ಆಗಿರ್ಬೋದು, ಇಲ್ಲ ಅಂತಂದ್ರೆ ಅವ್ರು ಬ್ಲ್ಯಾಕ್ ಮೇಲ್ ಮಾಡ್ತಾ ಎಷ್ಟು ಜನ ಹುಡುಗರು ಇವತ್ತಿನ ದಿವಸ ಬೀದಿಗೆ ಬಿದ್ದು ನರ್ಕ ನೋಡ್ತಿದ್ದಾರೆ. ತಂದೆ ತಾಯಿನ ದೂರ ಮಾಡಿಕೊಂಡು, ಆ ಹುಡುಗಿನೂ ಇಲ್ಲ, ಈ ಕಡೆ ಇಟ್ಕೊಂಡಿರೋ ಮಹಿಳೆನೂ ಇಲ್ಲ. ಲಿಟ್ರಲಿ ನಾನು ಕೇಸಸ್ ಬರ್ತಾ ಇರುತ್ತಲ್ಲ, ಅದನ್ನ ನೋಡ್ತಿದ್ರೆ ನಾನು ಎಷ್ಟು ಪ್ರಯತ್ನ ಪಡ್ತೀನಿ, ಬಟ್ ಆ ಕ್ಷಣಕ್ಕೆ ಮಾತ್ರ ಅವ್ರು ಸೀಮಿತವಾಗಿ ಸರಿ ಅಂತಾರೆ, and again they do same thing. So ಅದಕ್ಕೆ ಹೇಳೋದು, ಬಟ್ ನಾನು ಕೌನ್ಸಿಲಿಂಗ್ ಮಾಡಿರೋದ್ರಲ್ಲಿ ಎಷ್ಟೊಂದು ಜನ ಸರಿ ಆಗಿದ್ದಾರೆ, ಎಷ್ಟೋ ಜನ 90% ಕರೆಕ್ಟಾಗಿ ಹೋಗ್ತಿದ್ದಾರೆ ದಾರಿಯಲ್ಲಿ. ನಾನು ಆಗ ಯಾಕಂದರೆ ಫೀಡ್ಬ್ಯಾಕ್ ಕೂಡ ತಗೊತೀನಿ ಕಾಲ್ ಮಾಡಿ. ಸೊ ಸ್ಟಿಲ್ ಈ ಶಾರದಾ ಮಾಡಿರೋಂಥದ್ದಕ್ಕೆ ತಪ್ಪಿಗೆ ಅಮಾಯಕ ಹುಡುಗ 19 ವರ್ಷದ ನಿಖಿಲ್ ಈಗ ಇಲ್ಲ, ಇಷ್ಟೇ. ಸೊ ಅದಕ್ಕೇನೆ ಯಾರ ಹತ್ರ ನಾವು ಮಲಗ್ತಿದ್ದೀವಿ, ಯಾರು ಸವಸ ಮಾಡ್ತಿದ್ದೀವಿ, ಯಾರ ಜೊತೆ ನಾವು ಇದೀವಿ ಅನ್ನೋದು ಮ್ಯಾಟ್ರ್ ಆಗುತ್ತೆ. ಸೊ ಈಗಲಾದ್ರೂ ಬುದ್ಧಿ ಬಂದಿದೆ ಅಂತ ಅನಿಸುತ್ತೆ ಜನಗಳಿಗೆ. ಈ ವಿಡಿಯೋ ನೋಡ್ತಿದ್ರೆ ಕಾಮೆಂಟ್ ಸೆಕ್ಷನಲ್ಲಿ ಹಾಕಿ ನಿಮ್ಮ ಅನಿಸಿಕೆ. ಶಾರದಾದು 38 ವರ್ಷದ ಶಾರದಾ ತಪ್ಪ, ಇಲ್ಲ 19 ವರ್ಷದ ನಿಖಿಲ್ ತಪ್ಪ, ಇಲ್ಲಾಂದ್ರೆ ನಿಖಿಲ್ ತಂದೆ ತಾಯಿ ತಪ್ಪ, ಇಲ್ಲಾಂದ್ರೆ ಶಾರದಾ ಗಂಡ ಬಿಟ್ಟೋಗಿದ್ದು, ಇಲ್ಲ ಅವ್ರ ಮಕ್ಕಳು ತಪ್ಪ, ಸೊಸೈಟಿ ತಪ್ಪ, ಇಲ್ಲ ಇವನ ಏಜ್ ತಪ್ಪ, ಇವನ ಆಂಟಿ ಜೊತೆ ಮಲಗಿರೋದು ತಪ್ಪ, ಲಿಟ್ರಲಿ ನಿಮಗೆ ಬಿಟ್ಟಿರ್ತೀನಿ. ನೀವು ಕಾಮೆಂಟ್ ಸೆಕ್ಷನಲ್ಲಿ ಹಾಕಿ ನಿಮ್ಮ ಅನಿಸಿಕೆ ಏನು ಅಂತ ತಿಳಿಸಿ. ನಾನು ವೆಯ್ಟ್ ಮಾಡ್ತಾ ಇದ್ದೀನಿ, ಅದನ್ನೆಲ್ಲ ನಾನು ಓದ್ತೀನಿ, ನೋಡುವ ನಿಮ್ಮ ಅನಿಸಿಕೆ ಏನಾಗಿರುತ್ತೋ ಅಂತ. ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ ಅಂತ ಹೇಳ್ತಾ, love you all, take bye, chill.